ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ.
ಮೂವಿಯ ನಾಲ್ಕನೇ ದಿನದಂದು ಎಷ್ಟು ಕೋಟಿ ಗಳಿಸಿದೆ ಅಂತ ನೀವು ನೋಡಿದರೆ ನೀವು ಬಹಳ ಸಂತೋಷ ಹಾಗೂ ದರ್ಶನ್ ಫ್ಯಾನ್ ಆಗಿದ್ದರೆ ಸಹ ಈ ವಿಡಿಯೋನ ಕೊನೆವರೆಗೂ ನೋಡಿ.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ದರ್ಶನ್ ಸರ್ ಅವರ ಡೆವಿಲ್ ಸಿನಿಮಾದ ಎರಡನೇ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಈ ಮೂವಿಯ ಯಲ್ಲಿ ದರ್ಶನ್ ಸರ್ ಜೊತೆ ಅನೇಕ ಸಹ ಕಲಾವಿದರನ್ನು ನಟಿಸಲಾಗಿದ್ದಾರೆ.
ಮೊದಲಿಗೆ ಈ ಮೂವಿಯಲ್ಲಿ ನಿಮಗೆ ದರ್ಶನ್ ಸರ್ ಜೊತೆ ಇನ್ನಿತರ ಹಲವಾರು ಸಹ ಕಲಾವಿದರು ನೋಡಲು ಸಿಗುತ್ತಾರೆ. ಹಾಗೂ ಈ ಮೂವಿಯ ಡೈರೆಕ್ಷನ್ ಮಾಡಿದವರು ಪ್ರಕಾಶ್ ವೀರ್ ಸರ್.
ಅದರೊಂದಿಗೆ ಈ ಮೂವಿಯ ಡೈರೆಕ್ಷನ್ ಮಾಡಿದವರು ಪ್ರಕಾಶ್ ವೀರ್ ಸರ್. ಈ ಮೂವಿ ಒಟ್ಟು ಟೋಟಲ್ ಬಜೆಟ್ ಆಗಿದೆ ನೂರು ಕೋಟಿ.
ಹಾಗೂ ಈ ಮೂವಿಯ ಟೋಟಲ್ ಬಜೆಟ್ ನೂರು ಕೋಟಿ.
ಈ ಮೂವಿಯು ಮೊದಲನೇ ದಿನದಂದೇ ಅತ್ಯಧಿಕ ಗಳಿಕೆಯಿಂದ ಈ ಮೂವಿಯು ಹತ್ತು ಕೋಟಿಗೂ ಹೆಚ್ಚಿಗೂ ಈ ಮೂವಿ ಬಾಕ್ಸ್ ಆಫೀಸ್ನಲ್ಲಿ ಮೊದಲನೇ ದಿನವೇ ಬಾಕ್ಸ್ ಆಫೀಸ್ನಲ್ಲಿ ಗಳಿಸಿದೆ.
ಈ ಮೂವಿ ರಿಲೀಸ್ ಆಗಿ ಒಂದನೇ ದಿನದಂದೇ ಹದಿನೈದು ಕೋಟಿ ಕರ್ನಾಟಕದಾದ್ಯಂತ ಗಳಿಸಿದೆ. ಹಾಗೂ ಎರಡನೇ ದಿನದಂದು ಹತ್ತು ಕೋಟಿ, ಮೂರನೇ ದಿನದವು ಹತ್ತು ಕೋಟಿ, ಹಾಗೆಯೇ ನಾಲ್ಕನೇ ದಿನದಲ್ಲಿಯೂ
ಹಾಗೆ ಈ ಮೂವಿ ಎರಡನೇ ದಿನದಂದು ಅತ್ಯಧಿಕ ಅನೇಕ
ಹತ್ತು ಕೋಟಿ ಗಳಿಸಿದೆ. ಇದರಿಂದ ಈ ಮೂವಿಯು ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಅತ್ಯಧಿಕ ನಾಲ್ಕನೇ ದಿನದಂದು ಬಹಳ ಕೋಟಿ ಗಳಿಸಿದೆ.
ಶೋಗಳನ್ನು ಹೆಚ್ಚಿಗೆ ಮಾಡಲಾಗಿದೆ. ಇದರಿಂದ ಈ ಮೂವಿಯು ಇಂದು ಎರಡನೇ ದಿನದಂದು ಸಹ ಹತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ಇದುವರೆಗೂ ಗಳಿಸಲಾಗಿದೆ.
ಇದರಿಂದ ಈ ಮೂವಿಯು ನಾಲ್ಕನೇ ದಿನದಲ್ಲಿಯೇ ಒಟ್ಟು ಕರ್ನಾಟಕದಲ್ಲಿ ಗಳಿಸಿರುವುದು ನಲವತ್ತು ಕೋಟಿ ಐವತ್ನಾಲ್ಕು ಲಕ್ಷ ವರ್ಲ್ಡ್ ನೆಟ್ ಕಲೆಕ್ಷನ್.
ಇದರಿಂದ ಈ ಮೂವಿಯು ಎರಡನೇ ದಿನದಲ್ಲಿ ಒಟ್ಟು ಎಷ್ಟು ಕೋಟಿ ಗಳಿಸಿದೆ ಅಂದರೆ ಅಂದರೆ ಇಪ್ಪತ್ನಾಲ್ಕು ಕೋಟಿ ಇದುವರೆಗೂ ಎರಡು ದಿನದಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಗಳಿಸಿದೆ.
ಹಾಗೂ ಈ ಮೂವಿ ವರ್ಲ್ಡ್ ವೈಡ್ ಗಳಿಸಿರುವುದು ಐವತ್ತು ಕೋಟಿ ಇಪ್ಪತ್ತೈದು ಲಕ್ಷ ಅಂತ ಮಾಹಿತಿ ನೀಡಲಾಗಿದೆ.
ಈ ಮೂವಿ ನೀವು ನೋಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ನನಗೆ ತಿಳಿಸಿ.
ಓಕೆ, ಬಾಯ್ ಬಾಯ್.